Mahalakshmi motivation ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನನ್ನ ಸ್ವರಚಿತ ಕವನ ನಾನೊಂದು ದಿನ ಹೋಗಿದ್ದೆ ನಮ್ಮತ್ತೆ ಮನೆಗೆ. ನಾನೊಂದು ದಿನ ಹೋಗಿದ್ದೆ ನಮ್ಮತ್ತೆ ಮನೆಗೆ, ಹೋಗುವಷ್ಟರಲ್ಲಿ ಬಾಗಿಲಿಗೆ ತಂದಿದ್ದರು ನೀರಿನ ತಂಬಿಗೆ. ನಾನೊಂದು ದಿನ ಹೋಗಿದ್ದೆ ನಮ್ಮತ್ತೆ ಮನೆಗೆ, ಹೋಗುವಷ್ಟರಲ್ಲಿ ಬಾಗಿಲಿಗೆ ತಂದಿದ್ದರು ನೀರಿನ ತಂಬಿಗೆ. ಊಟಕ್ಕೆ ಕುಳಿತಾಗ ಕಂಡೆ ತಟ್ಟೆಯಲ್ಲಿ ಶಾವಿಗೆ, ಊಟಕ್ಕೆ ಕುಳಿತಾಗ ಕಂಡೆ ತಟ್ಟೆಯಲ್ಲಿ ಶಾವಿಗೆ, ಅಷ್ಟರಲ್ಲಿ ಸಿದ್ಧವಾಗಿತ್ತು ಮೆತ್ತನೆಯ ಹಾಸಿಗೆ, ಅಷ್ಟರಲ್ಲಿ ಸಿದ್ಧವಾಗಿತ್ತು ಮೆತ್ತನೆಯ ಹಾಸಿಗೆ. ಎತ್ತ ಹೊರಳಾಡಿದರೂ ನಿದ್ದೆ ಹತ್ತಲಿಲ್ಲ ಕಣ್ಣಿಗೆ, ಎತ್ತ ಹೊರಳಾಡಿದರೂ ನಿದ್ದೆ ಹತ್ತಲಿಲ್ಲ ಕಣ್ಣಿಗೆ, ನಮ್ಮತ್ತೆ ಮಗಳು ಬಂದಳು ನಾನಿದ್ದ ಕೋಣೆಗೆ, ನಮ್ಮತ್ತೆ ಮಗಳು ಬಂದಳು ನಾನಿದ್ದ ಕೋಣೆಗೆ, ಸದ್ದು ಮಾಡದೆ ಮುತ್ತನಿಟ್ಟಳು ನನ್ನ ಕೆನ್ನೆಗೆ, ಸದ್ದು ಮಾಡದೆ ಮುತ್ತನಿಟ್ಟಳು ನನ್ನ ಕೆನ್ನೆಗೆ, ರಾತ್ರಿ ಕಳೆದಿದ್ದೇ ಗೊತ್ತಾಗಲಿಲ್ಲ ನಮ್ಮಿಬ್ಬರಿಗೆ, ರಾತ್ರಿ ಕಳೆದಿದ್ದೇ ಗೊತ್ತಾಗಲಿಲ್ಲ ನಮ್ಮಿಬ್ಬರಿಗೆ. ಬೆಳಗಾಯಿತು ಸರಿ ಹೊರಡುವೆನೆಂದೆ ನಮ್ಮೂರಿಗೆ, ಬೆಳಗಾಯಿತು ಸರಿ ಹೊರಡುವೆನೆಂದೆ ನಮ್ಮೂರಿಗೆ, ನಮ್ಮತ್ತೆ ಮಗಳು ಬರುವೆನೆಂದಳು ನಿನ್ನೊಂದಿಗೆ, ನಮ್ಮತ್ತೆ ಮಗಳು ಬರುವೆನೆಂದಳು ನಿನ್ನೊಂದಿಗೆ, ಇಬ್ಬರು ಹೊರಟೆವು ಜೊತೆ ಜೊತೆಗೆ. ಹಿಂದಿನಿಂದ ಬರುತ್ತಿರುವ ಕಾರು ಡಿಕ್ಕಿ ಹೊಡೆಯಿತು ನಮಗೆ, ಹಿಂದಿನಿಂದ ಬರುತ್ತಿರುವ ಕಾರು ಡಿಕ್ಕಿ ಹೊಡೆಯಿತು ನಮಗೆ, ಆಗ ನಿದ್ದೆಯಿಂದ ಎಚ್ಚೆತ್ತು ಬಿದ್ದೆ ಕಾಟದ ಕೆಳಗೆ, ಆಗ ನಿದ್ದೆಯಿಂದ ಎಚ್ಚೆತ್ತು ಬಿದ್ದೆ ಕಾಟದ ಕೆಳಗೆ.